ಇವತ್ತು ಶಿರಾನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುರಿ ಮೇಳ ಆರಂಭ ಆಗಿದೆ ಪ್ರಾರಂಭ ಆಗಿದೆ ಇದು ಬಹಳ ಬಹಳ ಅನೇಕ ಬ್ರೀಡ್ ಗಳು ಇವತ್ತು ನಾವು ನೋಡ್ತಾ ಇದೀವಿ ಅದರಲ್ಲಿ ಇದು ಸುಮಾರು ಎಪ್ಪತ್ತೆಂಬತ್ ಕೆಜಿ ಇದೆ ನೂರ ಕೆಜಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಬಹಳ ಚೆನ್ನಾಗಿದೆ ಇಂತಹದ್ದು ಅನೇಕ ಗಳು ಇವತ್ತು ನಾವು ನೋಡ್ತಾ ಇದ್ದೀವಿ ಮೊದಲಾಗಿ ಇವತ್ತು ನಮ್ಮ ಅಧ್ಯಕ್ಷರು ಸಮೂಹದಲ್ಲಿ ಮಲ್ಲಿಕ್ ರನ್ ದರ್ಗಾ ಅಧ್ಯಕ್ಷ ಒಂದು ಇದರಲ್ಲಿ ಅಪ್ಪಣೆ ಮೇಲೆ ನಡೀತಾ ಇದೆ ಇದು ಬಹಳ ಯಶಸ್ವಿ ಆಗಿದೆ ಇವತ್ತು ನಾಳೆ ಎರಡು ದಿವಸ ಇರುತ್ತಾ ಇದ್ದು ಇವತ್ತು ಬಹಳ ಅನೇಕ ರೂಪದಿಂದ ವ್ಯಾಪಾರಗಳು ಆಗಿದಾವೆ ಇದು ನಾವು ನೋಡ್ತಾ ಇದ್ದೀವಿ ಎಪ್ಪತ್ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಅಂತ ಇದ್ದೀವಿ ಬಹಳ ಚೆನ್ನಾಗಿದೆ ಅನೇಕ ಜನ ಬಂದು ಇಲ್ಲಿ ಭಾಗಿಯಾಗಬಹುದು ನಾಳೆ ನೋಡಿರುತ್ತೆ ಪರ್ಚೇಸ್ ಮಾಡಬಹುದು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ ಇದು ಬಹಳ ಇದು ವರ್ಷ ವರ್ಷ ಇನ್ಮೇಲೆ ಶಿರಾದಲ್ಲಿ ಆಗ್ತಾ ಇರುತ್ತೆ ಇದು ಪ್ರಾರಂಭ ಇವತ್ತಾಗಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಜೈನ್ ನಮಸ್ಕಾರ ಏನ್ ಇವತ್ತಿನ ದಿವಸ ಮೊಟ್ಟ ಮೊದಲಿಗೆ ತಾಲೂಕ್ ನಗೆ ಶಿರಾ ತಾಲ್ಲೂಕ್ನಾಗೆ ನಮ್ಮ ಗೋಮು ನಾಗರಾಜ್ ಸರ್ ಮತ್ತು ಅವ್ರ ಟೀಮ್ ಮತ್ತೆ ಮಾಜಿ ನಗರಸಭಾ ಅಧ್ಯಕ್ಷರು ಅಮಾನುಲ್ಲಾ ಖಾನ್ ಎಲ್ಲ ಎಲ್ಲ ನಗರಸಭಾ ಸದಸ್ಯರ ಸನ್ಮುಖದಲ್ಲಿ ಇವತ್ತೇನು ಮೊದಲನೇ ಬಾರಿಗೆ ಸಿರಾದಾಗೆ ಒಂದು ಕುರಿ ಮೇಳ ನಡೆದೈತೆ ಈ ಜನ ರೈತರಿಗೆ ಬೆಂಗಳೂರಿಗೆ ತಗೊಂಡೋಗಿ ಮಾರೋದು ಒಂದು ಸ್ವಲ್ಪ ತೊಂದರೆ ಆಗ್ತಿತ್ತು ಅದೆಲ್ಲ ನೋಡಿ ನಮ್ಮ ಗೋಮ ನಾಗರಾಜ್ ಅವ್ರ ಟೀಮ್ ಎಲ್ಲ ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಸಿರಾದಾಗೆ ಫಸ್ಟ್ ಮೊದಲನೇ ಬಾರಿಗೆ ನಾವು ಮಾಡ್ಬೇಕಂತ ಅವರು ಬಹಳ ಹುಮ್ಮಸ್ಸಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ಇಲ್ಲಿ ಸಿರಾದಾಗೆ ಮಾಡಿ ಈ ರೇ ಕುರಿ ಮೇಳ ಮಾಡಿದರೆ ಬೆಳಗಿನ ಒಳ್ಳೆ ಅಭಿಪ್ರಾಯ ಜನ ಬಂದಿ ತಗೊಂತ ಇದಾರೆ ನಾನು ಇಡೀ ತಾಲ್ಲೂಕು ಮತ್ತೆ ಡಿಸ್ಟಿಕ್ ಸ್ಟೇಟ್ ಲೆವೆಲ್ ಇಂದ ಮನವಿ ಮಾಡ್ತೀನಿ ಜನ ಬಂದು ಇಲ್ಲಿ ಶಿರಾದಗೆ ಪರ್ಚೇಸ್ ಮಾಡಿ ಒಳ್ಳೊಳ್ಳೆ ಮರಿ ಬರ್ತಾ ಇದಾವೆ ಬಂದು ರೈತರಿಗೆ ಪರ್ಚೇಸ್ ಮಾಡಿ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳೋಕೆ ಬೇಸ್ಟ್ ಶಿರಾ ತಾಲೂಕಲ್ಲಿಂದು ಹೊಸ ಅಧ್ಯಯನ ಶುರು ಮಾಡಿದ್ದಾರೆ ಯಾಕೆಂತಂದ್ರೆ ಜನಸಾಮಾನ್ಯರು ರೈತರು ಶಿರಾ ತಾಲೂಕಿಂದ ಹೋಗಿ ಬೆಂಗಳೂರಲ್ಲಿ ಸಿಟಿಲಿ ನಿಲ್ಲ ಜಾಗ ಇರಲ್ಲ ಮಾರ್ಕೆಟ್ ಇಲ್ಲ ಮಳೆ ಮತ್ತೆ ತುಂಬಾ ಸಮಸ್ಯೆ ಈಡಾಡ್ತಾ ಇದ್ದು ಅದಕ್ಕೆಲ್ಲ ಯೋಚನೆ ಮಾಡಿ ನಮ್ಮ ಗೋಮನಾಗರಾಜ್ ಸರ್ ಇರ್ಬೋದು ಮತ್ತೆ ನಮ್ಮ ಅಮರನ್ನ ಖಾನ್ ಇರ್ಬೋದು ಮತ್ತೆ ನಮ್ಮ ಪಶುಸಂಗೋಪನೆ ಇಲಾಖೆ ಇಲಾಖೆಲ್ಲ ಸೇರ್ಕೊಂಡು ಒಂದ್ ಇಲ್ಲೇ ಒಂದ್ ಮೇಳ ಮಾಡೋಣ ನಮ್ಮ ಶಿರಾ ತಾಲೂಕಿನ ಎಲ್ಲಾ ರೈತರು ಇಲ್ಲಿಂದ ಎಲ್ಲಾ ಕಟ್ಕೊಂಡಲ್ಲಿ ಹೋಗಿ ಮಾಡೋದಕ್ಕಿಂತ ಇಲ್ಲೇ ಏನಾದ್ರು ಅನುಕೂಲ ಅಂತ ಸಂತೆ ಮಾಡ್ಬೇಕು ಅಂತ ಹೇಳಿ ಈ ವರ್ಷ ಮೊದಲನೇ ಬಾರಿ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಬಂದಿದೆ ಬ್ರೀಡ್ ಎಲ್ಲ ಹಂಗಾಗಿ ನಮ್ದು ಒಂದು ಸಾಕಿದಿತ್ತು ಎರಡು ವರ್ಷದ ಮರಿ ಇದು ಆ ಇದನ್ನ ನಾವು ನೋಡೋಣ ಹೇಳಿ ಆಕ್ಚುಲಿ ಬೆಂಗಳೂರು ಗಾಡಿ ನಾನು ಹೊಡಿತಾ ಇರ್ಲಿಲ್ಲ ಶಿರಾದ ಮಾರ್ಕೆಟ್ ಮಾರಿದಕೋಸ್ಕರ ಇಲ್ಲಿ ತಗೊಂಡ್ಬಂದೆ ಇದನ್ನ ನಾನೀಗ ಅದೇ ಸಾಯಿಬ್ರಿಗೆ ಅರವತ್ತ್ ಮೂರು ಸಾವಿರಕ್ಕೆ ಇದನ್ನ ಕೊಟ್ಟಿದ್ದೀನಿ ತುಂಬಾ ಖುಷಿ ಆಯ್ತು ಒಳ್ಳೆ ಮಾರ್ಕೆಟ್ ಇದೆ ಮತ್ತೆ ಜನ ಶಿರಾ ತಾಲೂಕಿನ ರೈತರು ಬಂದು ಇಲ್ಲಿ ತನ್ನ ಏನೇ ಇದಾವ್ ಕುರಿ ಇರ್ಬೋದು ಮೇಕೆ ಇರ್ಬೋದು ಮಾರೋದಕ್ಕೆ ಒಳ್ಳೆ ಮಾರ್ಕೆಟ್ ಆಯ್ತು ಇದನ್ನ ಏನ್ ಮಾಡ್ಬೇಕಂದ್ರೆ ಇನ್ನೂ ಒಂದ್ ವಾರ ಮುಂದಿನ ವರ್ಷದಲ್ಲಿ ಇನ್ನೂ ಒಂದ್ ವಾರ ಮುಂಚೆ ತರಿಸಿ ಎಲ್ಲಾ ಸ್ವಲ್ಪ ಅವೇರ್ನೆಸ್ ಮೂಡಿಸಿ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲ ಹೇಳಿದ್ರೆ ಬೆಂಗಳೂರಿನಿಂದ ಎಲ್ಲಾ ಜನ ಬಂದ್ರೆ ಇನ್ನೂ ಸ್ವಲ್ಪ ಇದಾಗುತ್ತೆ ಮತ್ತೆ ನಮ್ಮ ಭಾಗದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಜಾಸ್ತಿ ಜನ ಇದನ್ನ ಅವಲಂಬಿತ ಮಾಡ್ಕೊಂಡೆ ಬಸಕ್ತರ ಜನ ಜಾಸ್ತಿ ತುಂಬಾ ಒಳ್ಳೆದಾಯ್ತು ಚೆನ್ನಾಗಿ ಖುಷಿ ಆಗಿದೆ ಒಳ್ಳೆ ರೇಟ್ಗೆ ಕೊಟ್ಟಿದ್ದೀನಿ ತೂಕ ನೂರ ಇಪ್ಪತ್ತೈದು ಕೆಜಿ ಲೈವ್ ತೂಕ ಇದೆ ಇದು ಒಟ್ಟು ತೂಕ ನೂರ ಇಪ್ಪತ್ತೈದು ಕೆಜಿ ಐತೆ ಇದು ಇದು ಜಂಬುರಾಪುರ ಸರ್ ಇದು ನಾನು ಚಿಕ್ಕಬಳ್ಳಾಪುರಲ್ಲಿ ತಂದಿದ್ದೆ ಇದು ಜಾಸ್ತಿ ನಮ್ಮ ಕಾಶ್ಮೀರ ಬಾಡ್ರಲ್ಲಿ ಇರ್ತಾ ಇದೆ ಶಿರಾದಲ್ಲಿ ಒಂದು ಸಂತೆಯನ್ನು ಆಯೋಜಿಸಲಾಗಿದೆ ಸ್ಪೆಷಲ್ ಆಗಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಈ ಸಂತೆಯನ್ನು ಆಯೋಜಿಸಲಾಗಿದೆ ಈಗ ಎಕ್ಸಾಂಪಲ್ ಹಳ್ಳಿ ರೈತರು ಐದು ಕುರಿ ಹಿಡ್ಕೊಂಡು ಬೆಂಗಳೂರಿಗೆ ಹೋಗಿ ಬಾರಿ ಅಲ್ಲಿ ಇರೋಕೆ ವ್ಯವಸ್ಥೆ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಇನ್ನೊಂದು ಕರೋನಾ ಬೇರೆ ಈಗ ಅಲ್ಲಿ ಹರಡ ರೈತರಿಗೆ ಬಹಳ ಅನನುಕೂಲ ಅದಕ್ಕೋಸ್ಕರ ನಮ್ ಡಾಕ್ಟ್ರು ಈ ಪಶುಪಾಲನೆ ಗಳು ಎಲ್ಲಾ ಸೇರಿ ಒಂದು ಶಿರಾ ತಾಲೂಕ್ ಮಟ್ಟದಲ್ಲಿ ಒಂದು ಸಂತೆ ಮಾಡೋಣ ಅಂತ ಮಾಡಿದ್ರು ಅದಕ್ಕೆ ನಾವು ಅವ್ರ ಕೈ ಜೋಡಿಸಿ ಒಳ್ಳೆ ಸಂತೆ ಆಗ್ಲಿ ರೈತರಿಗೆ ಅನುಕೂಲ ಆಗ್ಲಿ ನಾಲ್ಕೈದು ಕುರಿ ತಗೊಂಡು ಬಂದು ಮಾರ್ಕೊಂಬಂದು ಬರೋದು ಬಹಳ ಕಷ್ಟ ಐತೆ ಅದಕ್ಕೆ ನಮ್ ಶಿರಾ ಮಾಂಸಕ್ಕೂ ಬಹಳ ಡಿಮ್ಯಾಂಡ್ ಇದೆ ಅದಕ್ಕೋಸ್ಕರ ಶಿರಾದಲ್ಲೇ ಮೊಟ್ಟ ಮೊದಲಿಗೆ ಈ ಸಂತೆ ನಡೀತಾ ಇದೆ ಇನ್ ಮುಂದೆ ಪ್ರತಿ ವರ್ಷ ಸಂತೆ ಇಂಥದ್ ನಡೆಸಲ ನಡೆಸಬೇಕು ಆಮೇಲೆ ಪ್ರತಿ ತಾಲ್ಲೂಕಲ್ಲೂ ನಡೆಸಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಇವತ್ತು ಅಭಿಪ್ರಾಯ ಪಡ್ತೇನೆ ನಾಳೆ ಇವತ್ತು ಶನಿವಾರ ಮತ್ತು ಭಾನುವಾರ ಎರಡ್ ದಿವಸನು ಸಂತೆ ಇರುತ್ತೆ ನಾಳೆ ಆಚೆ ತುಮಕೂರ್ನವರು ಮತ್ತೆ ಅಕ್ಕಪಕ್ಕ ಊರ್ನೋರು ಬಹಳ ಬರೋದು ಚಾನ್ಸಸ್ ಇದೆ ಕುರಿನು ಬಹಳ ಬರುತ್ತೆ ಇಂತ ಇಂಥ ಒಳ್ಳೆ ಒಳ್ಳೆ ಬ್ರೀಡ್ ಕುರಿನು ಈ ಸಂತೆ ಇವತ್ತು ಬಂದಿದೆ ನಾಳೆನು ಇನ್ನೂ ಜಾಸ್ತಿ ಬ್ರೀಡ್ ಬರುತ್ತೆ ಅಂತ ಹೇಳಿ ನಮ್ಗೆ